ಹಾಂ ಹಾಂ, ಬಿಸಿ ಇದ್ದೇ ಇರ್ತದೆ.
ಗ್ಯಾಸ್ ಗೀಸ್ ಏನು ಯೂಸ್ ಮಾಡಲ್ಲ. ನೋಡಿ, ಇದು gudde mamsa, ಇದು gudde mamsa.
ಇದು gudde mamsa. ಓಕೆ, ಸಾಂಬಾರು. ಅಣ್ಣ, ಇದೆಲ್ಲ ಮೇಕೆ ಮಟನಾ ಯಾವುದು?
ಹಾಂ ಹಾಂ, ಮೇಕೆ ಮಟನ್.
ಈ ಸುತ್ತಮುತ್ತ ಮೇಕೆ ಮಟನ ಜಾಸ್ತಿನಾ?
ಎಲ್ಲೆಲ್ಲ ಮೇಕೆನೆ.
Okay, highly recommended this ಬಾಡೂಟ. Hi hello everyone, welcome back to Thaja street food. ಗುರು, ತುಂಬ ದಿನ ಆಗಿತ್ತು gudde mamsa ಮುದ್ದೆ ತಿಂದು, ಅದಕ್ಕೋಸ್ಕರ ನಾವು ಬೆಂಗಳೂರಿಂದ ಸ್ವಲ್ಪ ದೂರ ಬಂದಿದ್ದೀವಿ. ಹಲ್ಗೂರ್ ಹತ್ರ ಒಂದು famous, locally famous hotel Manjula military hotel ಅಂದ್ಬಿಟ್ಟು.
ಮನುಷ್ಯನ ಕರ್ಕೋಗಿಲ್ಲ ಒಂದ್ಸತಿ.
ಸೊ ಇಲ್ಲಿ ನಿಮಗೆ gudde mamsa ಸಿಗುತ್ತೆ, ಬೋಟಿ, ತಲೆ ಮಾಂಸ, ತಲೆ ಕಾಲು ಮಾಂಸ ಸಿಗುತ್ತೆ. ಸಿಕ್ಕಾಪಟ್ಟೆ ಹಳೆ ಹೋಟ್ಲು, ಒಂದು 30-35 ವರ್ಷ ಹಳೆ ಹೋಟ್ಲು, military hotel ಸ್ಟೈಲ್ ಪಕ್ಕ. ನಿಮಗೆ military hotel ಹೆಂಗಿರುತ್ತೆ ಅಂದರೆ ಇಲ್ಲಿ ಬಂದರೆ ನಿಮ್ಗೆ ಗೊತ್ತಾಗುತ್ತೆ ಹೆಂಗೆ ಇರಬೇಕು military hotel ಅಂತ. ಫುಲ್ ಅವಾಗಿನ ಹೆಂಗೆ ನಡ್ಸ್ಕೊ ಬರ್ತೀರೋ ಅದೇ ಥರ ನಡ್ಸ್ಕೊಂಡು ಹೋಗ್ತಿದ್ರೆ. ಸೊ ಹೋಗಿ ಓನರ್ ಹತ್ರ ಮಾತಾಡ್ಕೊಂಡು ಹೆಚ್ಚಿನ ಡೀಟೇಲ್ ತಿಳಿಸ್ತೀನಿ. ಹಂಗೆ gudde ಮಾಂಸದ ಊಟ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ತಿನ್ಕೊಂಡು ಬರೋಣ. ಸೊ ಬನ್ನಿ. ಏನಂದರೆ ಪಕ್ಕಾ ಮಿಲ್ಟ್ರಿ ಹೋಟ್ಲ್ ಸ್ಟೈಲು.
ಬನ್ನಿ ಬನ್ನಿ ಬನ್ನಿ.
ನಿಮಗೆ ಈ ಸೆಟಪ್ ನೋಡಿದ್ರೇ ಒಂಥರ ಆಗಿನ ಒಂದು ಸ್ಟೈಲು ನಿಮ್ಗೆ ಹೆಂಗೆ ಇತ್ತು ಅದೇ ಥರ ಕಂಟಿನ್ಯೂ ಮಾಡ್ಕೊ ಬಂದಿರೋವಂಥದ್ದು. ಈ ಸಿಟಿಗಳಲ್ಲಿ ನೋಡಿದ್ರೆ ಫುಲ್ ಮಾಡಿಫೈ ಮಾಡಿರ್ತಾರೆ, ಬಟ್ ಇದು ಈ ಹಳ್ಳಿಗಳ ಕಡೆ ಬಂದರೆ ಪಕ್ಕಾ ಒರಿಜಿನಲ್ ಸ್ಟೈಲ್ ಮಿಲ್ಟ್ರಿ ಹೋಟ್ಲು, ಸೌದೆ ಒಲೆ.
ನೋಡಿ ಸರ್, ಬಿಸಿ ಮುದ್ದೆ, ಮುದ್ದೆ ಬಂದು ಒಳ್ಳೆ ಕಮ್ಮಿ ರೇಟು, ಒಳ್ಳೆ ಮುದ್ದೆ, ಬಿಸಿ ಬಿಸಿ ಯಾವಾಗ ಹೋಗಾಯ್ತಾ ಇರ್ತದೆ.
ಓಕೆ, ಹಾಂ ಹಾಂ,
ನಮ್ಗೆ ಎಷ್ಟು ಬೇಕು ಅಂದ್ರೆ ಅಷ್ಟು ಮಾಡ್ಕೊತೀವಿ. ಸಿಂಪಲ್, ಸ್ವಲ್ಪ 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 ಸ್ವಲ್ಪ.
ಅಂದರೆ ಮಾಡಿಕ್ಕಲ್ಲ.
ಇದು ಮಾಡಿಕ್ಕಲ್ಲ, ಇದು ಸಾಂಬಾರು ಫಿಶ್ಶು, ಬಿಸಿ ಬಿಸಿ ಸಾಂಬಾರು ಫಿಶ್ಶು ನೋಡಿ.
ಹ್ಞೂ, ಫಿಶ್ ಸಾಂಬಾರು. ಇದು ಏನು ರೇಟ್ ಸರ್?
ಕಾಟ್ಲಾ 100 ರೂಪಾಯಿ ಪ್ಲೇಟ್, 100 ರೂಪಾಯಿ.
ಎಷ್ಟು ಪೀಸ್ ಕೊಡ್ತೀರಾ?
4 ಪೀಸ್ ಬರುತ್ತೆ, 4 ಪೀಸ್ ಬರುತ್ತೆ ಕಾಟ್ಲಾ.
4 ಪೀಸ್ ಬರುತ್ತಾ? ಏನೇನು ಫಿಶ್ ಇದೆ ಇದರಲ್ಲಿ?
ಇದು ಕಾಟ್ಲಾ, ರಘು ಎಲ್ಲ ನೋಡಿ, ಎಲ್ಲ ಎಲ್ಲ ಚೆನ್ನಾಗಿದೆ. ಹೊಳೆ ಮೀನು ಇದು, ಹೊಳೆ ಮೀನು ನೋಡಿ, ಬುಯ್ಯಿಂದ ಹೊಡೆಯುತ್ತದೆ.
ಹೊಳೆ ಮೀನು. ಇಲ್ಲಿ ಬುಯಿನದೊಡ್ಡಿ ಹತ್ರ ಇದೆ,
ಒಳ್ಳೆ ಒಳ್ಳೆ ಫಿಶ್ಶು, ಎಲ್ಲ ಎಲ್ಲ ಫ್ರೆಶ್ಶು.
ಫ್ರೆಶ್ಶು. ಇವತ್ತೇ ಬರೋದು, ಇವತ್ತೇ ತಗೊಬರೋದು.
ಇದು ಬಿಟ್ರೆ ನೋಡಿ ಕಾಲು ಸೂಪು, ಎರಡನೇ ಟ್ರಿಪ್ ರೆಡಿ ಆಯ್ತದೆ. ಕಾಲು ಸೂಪು ನೋಡಿ.
ಸೂಪ ಇದು ಹೇಗೆ? ಓಕೆ,
ಇದು ಮನೆ ಮಸಾಲೆ ಎಲ್ಲ ಫುಲ್ಲು. ಸೌದೆ ಮೇಲೆ ಯಾವಾಗ ಮಳ್ತಾ ಇರುತ್ತೆ ಸೌದೆ, ಗ್ಯಾಸ್ ಗೀಸ್ ಏನು ಯೂಸ್ ಮಾಡಲ್ಲ.
ಹಾಂ ಹಾಂ, ಬಿಸಿ ಇದ್ದೇ ಇರ್ತದೆ.
ನೋಡಿ, ಇದು gudde mamsa, ಇದು gudde mamsa.
ಇದು gudde mamsa. ಓಕೆ, ಸಾಂಬಾರು. ಹಾಂ, ನೈಸ್. ಓಕೆ,
ಇಲ್ಲಿ ಬಂದು ಚಿಕನ್ನು,
ಚಿಕನ್ ಸಿಗುತ್ತೆ.
ಚಿಕನ್ ನಮ್ಗೆ ಎಷ್ಟು ಬೇಕು ಸಿಂಪಲ್ ಒಂದೊಂದು ಕೆ ಜಿಲಿ ಒಂದೊಂದು ಕೆ ಜಿಲಿ ಹಾಕೊಂಡು ಅಲ್ಲೇ ಅಲ್ಲೇ ಖಾಲಿ ಆಗ್ಬಿಡ್ಬೇಕು, ಅಲ್ಲೇ ಖಾಲಿ ಆಗ್ಬಿಡ್ಬೇಕು.
ಅಲ್ಲೇ ಖಾಲಿ ಆಗಬೇಕು.
ಇದು ಕೈಮಾ ಸಾಂಬಾರು, ಕೈಮಾ.
Keema sambar. Okay, nice nice nice.
ಹಾಂ thanks.
ಈ ಬಿರಿಯಾನಿ ಅಂದರೆ ಎಷ್ಟು ಕೆಜಿ ಮಾಡ್ತೀರಾ ಸರ್ ನಾರ್ಮಲಾಗಿ
ಬಿರಿಯಾನಿ ಒಂದು 3 kg ಹಾಕ್ತೀನಿ, ಖಾಲಿ ಆದಮೇಲೆ ಇನ್ನೊಂದು kg ಹಾಕತ್ತೀನಿ ನಮ್ಮ ಅಷ್ಟೇ.
ಹಾಕೋತೀರಾ? ಅಂದರೆ ಪಲಾವ್ ಥರ?
ಪಲಾವೇ ಸೇಮ್ ಬಿರಿಯಾನಿನೇ ಮಟನ್ ಒಳಗಡೆ ಹಾಕೊಂಡು.
ಓಕೆ, ಸರಿ ಸರ್.
ಇವತ್ತೆರಡು ಐಟಮ್ ಅದನ್ನು ಹೇಳ್ದಲ್ಲ ಫಂಕ್ಷನಿಂದ ಅಷ್ಟೇ.
ಹ್ಞೂ, ಇಲ್ಲ. ಸೊ ಮಂಜುಳಾ ಮಿಲ್ಟ್ರಿ ಹೋಟ್ಲು ಅಂತಾರ ಜಾಸ್ತಿ, ಸುರೇಶಣ್ಣ ಹೋಟ್ಲ್ ಅಂತಾರ?
ನಮ್ಮ ಸುರೇಶ್ ಅಣ್ಣ ಅಂದರೆ ಜಾಸ್ತಿ ಅನ್ನೋದು ಸರ್ಕಲೆಲ್ಲ Manjula military hotel name ಸರ್ಕಲೆಲ್ಲ ಸುರೇಶ್ ಅಣ್ಣ ಹೋಟ್ಲು ಅಂತ ಇಷ್ಟ.
okay, ಸೊ ಇವರು ಮಂಜುಳಾ ಅವರಾ?
ಮಂಜುಳ ಅವರು, ಸುರೇಶ್ ಅವರು ಮಿಸ್ಸಸ್ ಹೆಸರೇ ಇಟ್ಟಿರೋದು.
ಓಕೆ, ನೀವು ಸುರೇಶ್ ಅವರು. ಎಷ್ಟು ವರ್ಷ ಆಯ್ತು ಸರ್ ಸ್ಟಾರ್ಟ್ ಆಗಿದ್ದು?
1995, 30 ವರ್ಷ ಆಯ್ತು ಸರ್, 30 ವರ್ಷ ಆಯಿತು.
30 ವರ್ಷ ಆಗಿದೆ. ಏನು ಫೇಮಸ್ ಇಲ್ಲಿ?
ಇಲ್ಲೇ ಫೇಮಸ್ಸು. ಸರ್ಕಲ್ 15 ವರ್ಷ ಆಯಿತು, ಇಲ್ಲಿ ಬಂದು 15 ವರ್ಷ ಆಯಿತು.
ಹ್ಞೂ,
ಮಾಮೂಲಿ ನಾವು ಸೌದೆ ಒಲೆ ಮಾಡೋದ್ರಿಂದ ಟೇಸ್ಟಾಗಿ.
ಏನೇನು ಸಿಗುತ್ತೆ ಇಲ್ಲಿ ಆ್ಯಕ್ಚುಲಿ?
ಸರ್, ನಮ್ಮಲ್ಲಿ ಬೆಳಗ್ಗೆ ಟೈಮು ಕಾಲು ಸೂಪು, ಇಡ್ಲಿ, ಮಟನ್ ಬಿರಿಯಾನಿ, ಇನ್ನು ಮುದ್ದೆ ರೈಸು, ಬೋಟಿ, ಚಿಕನ್, ಮಟನ್, ತಲೆ ಮಾಂಸ, gudde mamsa ಜಾಸ್ತಿ ಇಷ್ಟ, ನಾಟಿ ಕೋಳಿ
ಹ್ಞೂ ಓಕೆ. ಹಾಂ ಹಾಂ ಹಾಂ. gudde mamsa ಅಂದರೆ ಮಾಮೂಲಿ ಇವಾಗ ಈಗ ಊರುಗಳಿಗೆಲ್ಲ ಗುಡ್ಡೆ ಮಾಡಿ ಎಲ್ಲ ಮಿಕ್ಸ್ ಮಾಡ್ತಾರಲ್ಲ.
ಎಲ್ಲ ಮಿಕ್ಸು. ಮಟನ್ನು, ತಲೆ ಮಾಂಸ, ಬೋಟಿ, ಇಕ್ಕೆ ಕಳ್ಳು ಎಲ್ಲ ಮಿಕ್ಸು.
ಹಾಂ ಹಾಂ,
ಮನೆ ಮಸಾಲೆ ಮಾಡಿ ನೀಟಾಗಿ ಅಡುಗೆ ಮಾಡೋದ್ರಿಂದ, ಸೌದೆಯಲ್ಲಿ ಮಾಡೋದ್ರಿಂದ ಜನ ತುಂಬ ಫೇಮಸ್ಸು ಬರ್ತಾರೆ.
ಎಲ್ಲ ಮಿಕ್ಸ್ ಇರುತ್ತೆ. ಹ್ಞೂ. ಬೆಳಗ್ಗೆಯಿಂದನೇ ಸಿಗುತ್ತೆ gudde mamsa?
ಬೆಳಿಗ್ಗೆ 7ರಿಂದ ಕಾಲು ಸೊಪ್ಪು, ತಲೆ ಮಾಂಸ ಎಲ್ಲ ಸ್ಟಾರ್ಟು.
ಸ್ಟಾರ್ಟು, ಕ್ಲೋಸು.
ಸಾಯಂಕಾಲ 7 ಗಂಟೆ ಕ್ಲೋಸ್. ಆಯ್ತು.
ಏನು ರೇಟಲ್ಲಿ ಕೊಡ್ತೀರಾ?
ಮಾಮೂಲಿ ಒಂದು ಮಟನ್ ಬಂದು 170 ರೂಪಾಯಿ, gudde mamsa ಬಂದು ಸೇಮ್ ಒಂದೇ ರೇಟ್, ಅದು 170.
ಓಕೆ, 170. ಬಿರಿಯಾನಿ
ಬಿರಿಯಾನಿ 180, ಹಾಫ್ 120, ಹಾಫು ಕೊಡ್ತೀವಿ 100 ರೂಪಾಯಿ.
ಆಫು ಕೊಡ್ತೀರಾ? ಓಕೆ ಓಕೆ, ರೀಸನಬಲು.
ಹೌದು
ಪಕ್ಕಾ ಒಂಥರ ಮಿಲ್ಟ್ರಿ ಹೋಟ್ಲು ಸ್ಟೈಲು.
ಹೌದು ಸರ್, ಎಲ್ಲ
ಅಣ್ಣ, ಇದೆಲ್ಲ ಮೇಕೆ ಮಟನಾ ಯಾವುದು?
ಹಾಂ ಹಾಂ, ಮೇಕೆ ಮಟನ್.
ಈ ಸುತ್ತಮುತ್ತ ಮೇಕೆ ಮಟನ ಜಾಸ್ತಿನಾ?
ಎಲ್ಲೆಲ್ಲ ಮೇಕೆನೆ.
ಓಕೆ. ಇದು ತಲೆ ಮಾಂಸ ಕಾಲು ಎರಡು ಮಿಕ್ಸಾ?
ಎರಡು ಮಿಕ್ಸ್ ಇದೆ.
ಓ, ಸಪ್ರೇಟ್ ಮಾಡಲ್ಲ ನೀವು?
ಸಪ್ರೇಟ್ ಕಾಲು ಸೊಪ್ಪು ಬೇರೆ ಸಪ್ರೇಟ್ ಮಾಡ್ಕೋತೀವಿ.
Okay okay. ವಾ, ಫುಲ್ ಗೊಜ್ಜು ಥರ
ಗೊಜ್ಜು ಥರ ಗ್ರೇವಿ,
ಸೂಪರಾಗಿದೆ, ಗಟ್ಟಿ ಗ್ರೇವಿ.
ಗಟ್ಟಿ ಗ್ರೇವಿ. 20, 23, 4 24 ಬರುತ್ತೆ.
ಹ್ಞೂ,
ಎಷ್ಟೊಂದು 3 ಗಂಟೆ ಪುನಃ ಬರೋದು. ಬಿಸಿ ಬಿಸಿ.
ಬಿಸಿ ಬಿಸಿ. ಓಕೆ. ಸೊ gudde mamsa 180, 170 ರೂಪಾಯಿ.
170 ರೂಪಾಯಿ, 170 ರೂಪಾಯಿ.
ಕಾಲು ಎಷ್ಟು ಸರ್ ಅದು?
ಕಾಲು ಬಂದು 100 ರೂಪಾಯಿ, ಕಾಲು ಸೂಪು.
100 ರೂಪಾಯಿ ಕಾಲು. ಕಾಲು ಸೂಪು. ಚರ್ಬಿನೂ ಹಾಕಿ ಸರ್, ಪರವಾಗಿಲ್ಲ. ಮಟನಲ್ಲಿ ಚರ್ಬಿ ತಿಂದ್ರೇ ಸೂಪರು. ಮೇಕೆನಲ್ಲಿ ಚರ್ಬಿ ಬರೋದೇ ಕಷ್ಟ ಅಲ್ಲ ಸರ್?
ಹೌದೌದು. ತಲೆ ಹೆಸರಿಲ್ಲ.
ಅದು ಒಂದೊಂದು ಟೈಮ್ ಬ್ಲರ್ ಆಗುತ್ತೆ.
ಗುರು, ಇವತ್ತು ಆ್ಯಕ್ಚುಲಿ ಜಾತ್ರೆ ಇದೆ ಅಂತೆ ಊರಲ್ಲಿ, ಊರಹಬ್ಬ. ಸೊ ಬಿರಿಯಾನಿ ಮಾಡಿಲ್ಲ. ನಾರ್ಮಲಾಗಿ ಬಿರಿಯಾನಿನೂ ಸಿಕ್ಕಾಪಟ್ಟೆ ಫೇಮಸ್ಸು. ಆಮೇಲೆ ಅದು ಬಿಟ್ಟರೆ ನಿಮಗೆ gudde mamsa ಮುದ್ದೆ ಮಾತ್ರ ಸಿಕ್ಕಾಪಟ್ಟೆ ಹೆವಿ ಲೋಕಲಿ ಫೇಮಸ್ಸು. ಜನ ಹುಡ್ಕೊಂಡು ಬಂದು gudde mamsa ತಿಂತಾರೆ. ನಾವು ಕೂಡ ಹುಡ್ಕೊಂಡು ಬಂದಿರೋದು gudde mamsa ತಿನ್ನೋದಕ್ಕೆ. gudde mamsa ಜೊತೆ ನಿಮಗೆ ಚಿಕನು ಸಿಗುತ್ತೆ, ಫಿಶ್ಶು ಸಿಗುತ್ತೆ. ಹತ್ರದಲ್ಲಿ ಬುಯ್ಯಿನ ದೊಡ್ಡಿದೆ, ಬುಯ್ಯಿನ ದೊಡ್ಡಿಗೆ ಹೋಗ್ಬಿಟ್ಟು ಫಿಶ್ ತಿಂದು ತೊಗೊಂಬಂದು ಮಾಡ್ಕೊಂಡು ಕೊಡ್ತಾರೆ. 2-3 ಥರ ಫಿಶ್ ಇರುತ್ತೆ ಒಟ್ಟಿನಲ್ಲಿ, ಒಂದೇ ಒಂದು ಫಿಶ್ ಇರಲ್ಲ. ಕಾಲು ಸಿಗುತ್ತೆ, ಕಾಲು ಕೂಡ ಸಖತ್ತು ಫೇಮಸ್ ಇಲ್ಲಿ. ಒಂಥರ ನಾಟಿ ಸ್ಟೈಲ್, ಪಕ್ಕ ಮಿಲ್ಟ್ರಿ ಹೋಟ್ಲು ಸ್ಟೈಲಲ್ಲಿ ಮಾಡುವಂಥ ಒಂದು ಅಡುಗೆಗಳು. ಫಸ್ಟು ನಾವು ಕಾಲನ್ನ ಟ್ರೈ ಮಾಡೋಣ. ಕಾಲು ನೋಡಿ, ಆಹಾ, ಆಲ್ರೆಡಿ ಎರಡು ಬಿಡ್ಕೊಂಬಿಟ್ಟೈತೆ. ಸ್ವಲ್ಪ ಎಲ್ಲ ಕಾಲನ್ನ ಸ್ವಲ್ಪ ಮಾಡಿ ಒಡೆದು ಜಜ್ಜಿ ಬಜ್ಜಿ ಹಾಕಿರ್ತಾರೆ. ಓ, ಚೆನ್ನಾಗಿ ಬೆಂದಿದೆ ಅನಿಸುತ್ತೆ. ಮೇಕೆ ಕಾಲು, ಇಲ್ಲಿ ಮೇಕೆ ಮಟನ್ನೇ ಸಿಗೋದು, ಕುರಿ ಮಟನ್ ಎಲ್ಲ ಸಿಗೋದು. ಆಹಾ, ಇದು ಸೂಪ್ ಥರ ಇಲ್ಲ, ಒಂಥರ ಪಾಯ ಥರ ಇದೆ. ಅಂದರೆ ತುಂಬ ತೆಳ್ಳಗಿರುತ್ತೆ ಎಲ್ಲ ಕಡೆ ಅದರ ಸೂಪು. ತಿನ್ಬೇಕಾದ್ರೆ ಕಾಲಲ್ಲಿ ಆ ಒಂದು ಆ ಸೇರುವಾದಲ್ಲಿರುವಂಥ ಒಂದು ಮಸಾಲೆ ಸಖತ್ ರುಚಿ ಸಿಗುತ್ತೆ ಗುರು, ಮಜವಾಗಿರುತ್ತೆ ಇದು ಮಾತ್ರ. ಓಹೋ, ಒಳ್ಳೆ ಮಟನ್ ಸಾರು ಕುಡ್ದಂಗಿದೆ ಗುರು ಇದು. ಕಾಯೆಲ್ಲ ಜಾಸ್ತಿ ತುರಿದು ಹಾಕಿರ್ತಾರೆ. ಮಸಾಲೆ ಎಲ್ಲ ಇವ್ರ ಓನ್ ಮೇಕಿಂಗ್, ಅಂದರೆ ಅಂಗಡಿಯಿಂದ ತಂದು ಯಾವ ಮಸಾಲೆನೂ ಹಾಕಲ್ವಂತೆ. ಚೆನ್ನಾಗಿದೆ ಕುಡಿಯೋದಕ್ಕೂ ಅಷ್ಟೇ, ಕಾಲು ತಿನ್ನೋಕ್ಕೂ ಅಷ್ಟೇ ಮಜವಾಗಿದೆ. ಸೂಪ್ ಥರ ಇಲ್ಲ, ಬಟ್ ಇದು ಥರ ಸೇರ್ವ ಥರ, ಮಟನ್ ಸೇರ್ವ ಥರ ಇದೆ, ಮಟನ್ ಸಾರು ಥರ ಇದೆ. ಮುದ್ದೆ, ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಮಟನ್, ಗುಡ್ಡೆ ಮಟನ್, ಗುಡ್ಡೆ ಬಾಡು ನೋಡಿ. ಇದು ಸೂಪು ಎರಡು ಒಂದೇ ಥರ ಇದೆ, ಸಿಮಿಲರ್ ಇದೆ ಸರ್. ಆಲ್ಮೋಸ್ಟ್ ಈ ಗುಡ್ಡೆ ಬಾಡ್ಗೂ ಸೂಪು ಸೇಮ್ ಮಸಾಲಾನಾ ಆಲ್ಮೋಸ್ಟು?
ಚೆನ್ನಾಗಿರುತ್ತೆ. ಕಾಲು ಸೂಪ್ ಬೇರೆ ಇರುತ್ತೆ, ಸಖತ್ತಾಗಿದೆ ಮಟನ್ ಸಾರು.
ಕಾಲು ಸೂಪೇ ಸಖತ್ತಾಗಿದೆ, ಒಳ್ಳೆ ಮಟನ್ ಸಾರು ಥರ.
ಏನು ಸೇಮ್ ತೆಳುವಾಗಿ ಒಳ್ಳೆ ಮನೆ ಸಾಂಬಾರು ಮಾಡ್ದಂಗೆ ಮಾಡೋದು, ಕಡಲೆ ಹಿಟ್ಟು ಹಾಕಲ್ಲ,
ಹಾಂ, ಹಾಕಲ್ಲ. ಗುಡ್ಡೆ ಬಾಡ್, ಅದರಲ್ಲೂ ಈ ಥರ ಹಳ್ಳಿಗಳ ಕಡೆ ಮಾಡುವಂಥ ಒಂದು ಸಾಂಬಾರು ಮುದ್ದೆಗೆ ಮಾತ್ರ ಬಾಯಲ್ಲಿ ನೀರು ಬರ್ತಿರುತ್ತೆ ತಿಂತ ತಿಂತ. ಮಸ್ತಾಗಿದೆ ಅದು, ರುಚಿನೂ ಅಷ್ಟೇ ಯಥೇಚ್ಛವಾಗಿ ನಿಮಗೆ ಫ್ಲೇವರು ಮಟನ್ದು ಜೊತೆಗೆ ಮಸಾಲೆ ಯೂಸ್ ಮಾಡಿರ್ತಾರಲ್ಲ ಅದ್ರದ್ದು ಆ ಕನ್ಸಿಸ್ಟೆನ್ಸಿ.
ಸ್ವಂತ ಮಸಾಲೆ ಆಡ್ಸೋದಲ್ವಾ, ಸ್ವಂತ ಪುಡಿ ಮಾಡಿ ಸ್ವಂತ
ಸುಮ್ಮನೆ ಹೇಳೋದಲ್ಲ ಗುರು, ಮುದ್ದೆ ನುಂಗ್ತಾ ಇದ್ದರೆ ಹೋಗ್ತಾನೆ ಇರುತ್ತೆ, ಖಾರ ಖಾರವಾಗಿ ಸಖತ್ ರುಚಿ ಕೊಡುತ್ತೆ. ಆಮೇಲೆ ಈ ಮಟನಲ್ಲಿ ನಿಮಗೆ ಮಟನ್ನು ಎಲ್ಲ ಎಲ್ಲ ಥರ ಗುಡ್ಡೆ ಬಾಡಲ್ಲಿ ನಿಮ್ಗೆ ಗೊತ್ತಿರುತ್ತಲ್ಲ, ತಲೆ ಮಾಂಸ ಎಲ್ಲ ಮಿಕ್ಸ್.
ಎಲ್ಲ ಮಿಕ್ಸ್ ಇರುತ್ತೆ. ತಲೆ ಮಾಂಸ, ಮಟನ್ನು,
ಇದು ತಲೆ ಮಾಂಸ, ಇದು ನೋಡಿ ತಲೆ ಮಾಂಸ, ಇದು ತಲೆ ಮಾಂಸನೂ ಇರುತ್ತೆ. ಸಪ್ರೇಟಾಗಿ ತಲೆ ಮಾಂಸ ತಿನ್ನಬೇಕು ಆಮೇಲೆ ಏನಿಲ್ಲ. ಇದ್ರ ಜೊತೆನೇ
ಊಟ ಮಾಂಸ.
ಚರ್ಬಿ ಎತ್ಕೊಂಡು ತಲೆ ಮಟನ್ ಎತ್ಕೊಂಡು ಉಪ್ಪುಟಾಣಿ ಚರ್ಬಿ ಸಖತ್ತಾಗಿರುತ್ತೆ.
ಬಿಸಿ ಮುದ್ದೆ ಒಂದು ಕೊಡ್ತೀನಿ.
ರುಚಿ ಜಾಸ್ತಿ ಏನಕ್ಕೆ ಸಿಗ್ತಿದೆ ಇನ್ನೂ ಅಂದರೆ, ಒಲೆ ಮೇಲೆ ಕನ್ಸಿಸ್ಟೆನ್ಸಿಯಾಗಿ ಒಂದು ಲೆವೆಲಲ್ಲಿ ಚೆನ್ನಾಗಿ ಬೆಂದಿರುತ್ತೆ ಮಾಂಸ, ಚೆನ್ನಾಗಿ ಮಸಾಲೆ ಹಿಡ್ದಿರುತ್ತೆ. ಸ್ಟೌವಲ್ಲಾದರೆ ಒಂಥರ ರುಚಿ ನಿಮ್ಗೆ ಗೊತ್ತಿರುತ್ತೆ, ಒಲೆಯಲ್ಲಿ ಮಾಡೋದಾದರೆ
ಮಟನ್ ಕೊಡಲ, ಗುಡ್ಡೆ ಮಾಂಸ ಕೊಡಲ.
ತಿಂತಿದ್ರೆ ಆ ಒಂದು ಫ್ಲೇವರ್ ಮಾತ್ರ ಸಕ್ಕತ್ತಾಗಿದೆ. ಸೀರಿಯಸ್ ಆಗಿ ಮಟನ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಂ ಹಾಂ, ಚೆನ್ನಾಗಿದೆ. ಚಿಕನ್ ಫ್ರೈ, ಆಹಾ, ಭರ್ಜರಿ ಗದೆ ಗದೆ ಇದ್ದಂಗಿದೆ ಇದು. ಇದರಲ್ಲಿ ಉಪ್ಪು ಖಾರ ಎಲ್ಲ ಜಾಸ್ತಿ ಇದೆ. ಆ ಚಿಕನ್ ಜೊತೆ ಮಾತ್ರ ಫ್ಲೇವರ್ ಸಕ್ಕತ್ತಾಗಿ ಇಷ್ಟ ಆಗುತ್ತೆ. ಚೆನ್ನಾಗಿ ಬಂದಿದೆ ಚಿಕನ್ ಕೂಡ. ಗ್ರೇವಿ ಮಾತ್ರ ಸಖತ್ ಇಷ್ಟ ಆಯಿತು. ತುಂಬ ಡಿಫ್ರೆನ್ಸ್ ಇದೆ ನಾವು ಸಿಟಿಲಿ ತಿನ್ನೋದಕ್ಕೂ, ಸಿಟಿಲಿರೋ ಒಂದು ಊಟ ಆ ಒಂದು ಮಸಾಲೆ ತಿನ್ನೋದಕ್ಕೂ ಇಲ್ಲಿನ ಊಟ ತಿನ್ನೋದಕ್ಕೂ ರುಚಿ ಜಾಸ್ತಿ ಸಿಗುತ್ತೆ. ಮೀನು ಸಿಗುತ್ತೆ. ಆಗಲೇ ಹೇಳಿದ್ನಲ್ಲ, ಬುಯ್ಯಿನ ದೊಡ್ಡಿ ಪಕ್ಕದಲ್ಲಿದೆ. ಅಲ್ಲಿಂದ ಮೀನು ತಂದು ಫ್ರೆಶ್ ಆಗಿರೋ ಮೀನು, ನಾಲ್ಕೈದು ಥರ ಮೀನಿದೆ ಇಲ್ಲಿ. ನಾಲ್ಕೈದಲ್ಲ, ಮೂರು ನಾಲ್ಕು ಥರ ಮೀನು ಚೆನ್ನಾಗಿರುತ್ತೆ.
ಫ್ರೆಶ್ ಆಗಿರೋ ಒಳ್ಳೆ ಮೀನು,
ಫ್ರೆಶ್ ಆಗಿರೋ ಒಳ್ಳೆ ಮೀನು. ಆಹಾ, ಮುಳ್ಳಿರ್ತವೆ, ನೋಡ್ಕೊ ತಿನ್ನಬೇಕು. ಮೀನು ಫ್ರೆಶ್ ಆಗಿದೆ. ಸೇರು ಒಂದು ಸ್ವಲ್ಪ ಹುಳಿ ಹುಳಿ. ಆ ಮೀನ್ದು ಆ ಟೇಸ್ಟ್ ಏನಿದೆ, ಆ ಟೇಸ್ಟು ಮೀನು ಸಾಂಬಾರಲ್ಲಿ ಸಿಗಬೇಕು, ಅದೇ ಮಜಾ.
ಮೀನು ಹುಳಿ ಸೂಪರ್ ಆಗಿದೆ.
ಚೆನ್ನಾಗಿದೆ ಹುಡುಗರು ಮಾಂಸ. ಇದು ಬೇರೆ, ಇದು ಬೇರೆ, ಇದು ಕಾಟ್ಲ ಗಿಟ್ಲ ಇರಬೇಕಿದು.
ಕ್ಯಾಮ್ರಾ ಮಾಡ್ಕೊಂಡು ಕಳಿಸ್ಬಿಡ್ತೀನಿ ಹಳ್ಳಿಗೆ.
ಸಾಂಬಾರ್ಗೆ ಅಜ್ಜಿ ತಿನ್ನಬೇಕು.
ಲೇಸರ್ಸ್ ಕೊಟ್ಬಿಡ.
ಒಂದು ಪ್ಲೇಟ್ ಆರಾಮಾಗಿ ತಿನ್ನಾಕ್ಬಿಡ್ತೀರ ನೀವಂತೂ ಈ ಮೀನು ತಿಂದರೆ, ಸಿಕ್ಕಿದ್ರೆ ಮಜವಾಗಿದೆ. ಸೊ ಇದು ಬಂದು ಬುಯಿಂದಡಿಯಿಂದ ನೀವು ಬಂದರೆ ಆಲ್ಮೋಸ್ಟ್ ಹತ್ರ ಹಲ್ಗೂರಿಗಿನ್ನ ಸ್ವಲ್ಪ ಹಿಂದೆನೇ ದೇವೇಗೌಡ ಸರ್ಕಲ್ ಅಂತ ಇದೆ. ದೇವೇಗೌಡ ಸರ್ಕಲಲ್ಲಿ Manjula military hotel Alias ಸುರೇಶಣ್ಣ military hotel ಇಲ್ಲಿ ಲೋಕಲಿ ಫೇಮಸ್.
Deve Gowda circle left.
ಒಂದು 30 ವರ್ಷದಿಂದ ಇರುವಂಥ ಒಂದು ಹೋಟ್ಲು. ಸುತ್ತಮುತ್ತ ಬಂದರೆ ಒಂದ್ಸರಿ ವಿಸಿಟ್ ಮಾಡಿ. ಯಾರಿಗಾದ್ರು ಗುಡ್ಡೆ ಬಾಡು ತಿನ್ಬೇಕಂತ ಬಯಕೆ ಆದರೆ 100% ಇಲ್ಲಿ ಬನ್ನಿ ಗುರು.
3 ಪರೋಟ, ಚಿಕನ್ನು, ಮೊಟ್ಟೆ
ಹಳ್ಳಿ ಸ್ಟೈಲ್, ಪಕ್ಕಾ ಮಿಲ್ಟ್ರಿ ಸ್ಟೈಲು ಗುಡ್ಡೆ ಮಟನ್ ಬಾಡೂಟ ಸೂಪರಾಗಿದೆ.
ರೈಸ್ 120, 160.
Highly recommended this ಬಾಡೂಟ. Bye.